ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಎಮ್ ಜೆ ಎಜುಕೇಷನ್ ಕನ್ನಡಕ್ಕೆ ಸ್ವಾಗತ. ಇವತ್ತು ಸಮಾಜ ವಿಜ್ಞಾನ ಭಾಗ ಒಂದರಲ್ಲಿ ಬರುವಂಥ ಭೂಗೋಳಶಾಸ್ತ್ರಕ್ಕೆ ಸಂಬಂಧಿಸಿದ ಅಧ್ಯಾಯ ಹನ್ನೊಂದು ಭೂಮಿ ನಮ್ಮ ಜೀವಂತ ಗ್ರಹ ಅಭ್ಯಾಸದ ಪ್ರಶ್ನೋತ್ತರಗಳು ನಾವು ಇಂದು ನೀಡ್ತಾ ಇದ್ದೀವಿ ನಿಮಗೆ. ಸೊ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಿಬಿಡಿ. ಬಿಟ್ಟಿರುವ ಸ್ಥಳಗಳನ್ನು ಸೂಕ್ತ ಪದಗಳಿಂದ ಭರ್ತಿ ಮಾಡಿ. ಭೂಮಿಯ ಒಟ್ಟು ಭೌಗೋಳಿಕ ಕ್ಷೇತ್ರವು ಐದು ಹತ್ತು ಐದುನೂರ ಹತ್ತು ದಶಲಕ್ಷ ಚದರ ಕಿಲೋಮೀಟರ್. ಭೂಮಿಯ ಭೂಮಿಯ ಆಕಾರ ಅಥವಾ ಜಿಯಡ್ ಆಕಾರದಲ್ಲಿದೆ. ಭೂಮಿಯ ಸಾಮಾಜಿಕ ವೃತ್ತ ಮತ್ತು ಧ್ರುವೀಯ ಪ್ರದೇಶದ ವ್ಯಾಸವು ಹನ್ನೆರಡು ನೂರ ಹನ್ನೆರಡು ಸಾವಿರದ ಏಳ್ನೂರ ಐವತ್ತಾರು ಮತ್ತು ಹನ್ನೆರಡು ಸಾವಿರದ ಏಳ್ನೂರ ಹದಿನಾಲ್ಕು ಕಿಲೋಮೀಟರ್ಗಳು. ಇಪ್ಪತ್ತ್ಮೂರು ಒಂದು ಭಾಗ ಡಿಗ್ರಿ ಉತ್ತರ ರೇಖಾಂಶಗಳು ಕರ್ನ ಕಂಕ್ ಕರ್ಕಟ ವೃತ್ತ ಎಂದು ಕರೆಯುತ್ತಾರೆ. ಭಾರತ ಪ್ರಮಾಣ ವೇಣು ಇಪ್ಪತ್ತೆರಡು ಒಂದು ಭಾಗ ಎರಡು ಪ ಡಿಗ್ರಿ ಪೂರ್ವ ರೇಖಾಂಶ ಆಧರಿಸಿದೆ. ಈ ಕೆಳಗಿನ ಪ್ರದೇಶಗಳಿಗೆ ಸಂಕ್ಷೇಪವಾಗಿ ಉತ್ತರಿಸಿ. ಭೂಮಿಯನ್ನು ಜೀವಂತ ಗ್ರಹ ಎಂದು ಏಕೆ ಕರೆಯುತ್ತಾರೆ? ಸೌರವ್ಯೂಹದಲ್ಲಿ ಗ್ರಹಗಳಲ್ಲಿ ಭೂಮಿ ಮಾತ್ರ ಜೀವಿಗಳು ಹೊಂದಿದೆ. ಭೂಮಿ ಎಲ್ಲ ಬಗೆಯ ಜೀವಿಗಳನ್ನು ವಾಸಸ್ಥಾನವಾಗಿದ್ದು ಅದರಿಂದ ಭೂಮಿಯನ್ನು ಜೀವಂತ ಗ್ರಹ ಎಂದು ಕರೆಯುತ್ತಾರೆ. ಉತ್ತರ ಗೋಳಾರ್ಧ ಈ ಮೊದಲ ಪ್ರಧಾನ ಗೋಳವೆಂದು ಹಾಗೂ ದಕ್ಷಿಣ ಗೋಳಾರ್ಧಗಳು ಜಲಪ್ರಧಾನ ಗೋಳವೆಂದು ಏಕೆ ಕರೆಯುತ್ತಾರೆ? ಉತ್ತರ ಗೋಳಾರ್ಧವು ಶೇಕಡ ಅರವತ್ತು ಭಾಗದಷ್ಟು ಭೂಭಾಗವಿದ್ದು ಶೇಕಡ ನಲವತ್ತರಷ್ಟು ಭಾಗವನ್ನು ಜಲರಾಶಿಯಿಂದ ಅದರಿಂದ ಇದನ್ನು ಭೂಪ್ರಧಾನ ಗೋಳ ಎಂದು ಕರೆಯಲ ಎಂದು ಕರೆಯಲಾಗುತ್ತದೆ. ದಕ್ಷಿಣ ಗೋಳಾರ್ಧ ಶೇಕಡ ಎಂಬತ್ತೊಂದರಷ್ಟು ಭಾಗ ಜಲರಾಶಿ ಇದ್ದು ಶೇಕಡ ಹತ್ತೊಂಬತ್ತರಷ್ಟು ಭಾಗ ಭೂಭಾಗವಿದ್ದು ಇದರಿಂದ ಇದನ್ನು ಜಲ ಪ್ರಧಾನ ಗೋಳ ಜಲಗೋಳ ಎಂದು ಅಥವಾ ಕರೆಯುತ್ತೇವೆ. ಅಕ್ಷಾಂಶ ಮತ್ತು ರೇಖಾಂಶ ಎಂದರೇನು? ಸಾಮಾಜಿಕ ವೃತ್ತಕ್ಕೆ ಸಮಾನಾಂತರವಾಗಿ ಗೋಳದ ಮೇಲೆ ಪೂರ್ವ ಪಶ್ಚಿಮವಾಗಿ ಎಳೆಯಲ್ಪಟ್ಟ ಕಾಲ್ಪನಿಕ ರೇಖೆಯನ್ನು ಅಕ್ಷಾಂಶಗಳು ಲ್ಯಾಟಿಟ್ಯೂಡ್ಸ್ ಎನ್ನುವರು. ಸಾಮಾಜಿಕ ವೃತ್ತವನ್ನು ಸಾಮಾನ್ಯವಾಗಿ ಛೇದಿಸಿ ಉತ್ತರ ದಕ್ಷಿಣ ಧ್ರುವ ಸಂಧಿಸುವ ಕಾಲ್ಪನಿಕ ರೇಖೆ ರೇಖಾಂಶ ಎನ್ನುವರು. ಸ್ಥಾನಿಕ ವೇಳೆ ಪ್ರಮಾಣ ವೇಳೆ ಇರುವ ವ್ಯತ್ಯಾಸ ತಿಳಿಸಿ. ಸ್ಥಾನಿಕ ವೇಳೆ ಒಂದು ಸ್ಥಳದಲ್ಲಿ ರೇಖಾಂಶ ಅಥವಾ ಸೂರ್ಯನ ಸ್ಥಾನಗಳಾಗುವುದು ನಿರ್ಧರಿಸುತ್ತವೆ. ವ್ಯವಹಾರಿಯಲ್ಲಿ ಸ್ಥಾನಿಕ ವೇಳೆ ಎನ್ನುವರು. ಆ ಸ್ಥಳದಲ್ಲಿ ಸ್ಥಳೀಯ ಮಧ್ಯಾಹ್ನದ ರೇಖೆಯನ್ನು ಆಧರಿಸುತ್ತದೆ. ಪ್ರಮಾಣ ವೇಳೆ ದೇಶದ ಮಧ್ಯದಲ್ಲಿ ಹಾದು ಹೋಗುವುದು. ರೇಖಾಂಶದ ಅಥವಾ ಆ ರೇಖಾಂಶದ ಮೇಲಿರುವುದು ಪ್ರಮುಖ ನಗರಗಳು ವೇಳೆ ಪ್ರಮಾಣ ವೇಳೆ ಎನ್ನುವರು. ಆ ದೇಶದ ಸ್ಥಳೀಯ ಮಧ್ಯದಲ್ಲಿ ಹಾದು ಹೋಗುವ ರೇಖಾಂಶ ವೇಳೆಯನ್ನು ಆಧರಿಸುತ್ತದೆ. ಅಂತಾರಾಷ್ಟ್ರೀಯ ದಿನಾಂಕ ರೇಖೆ ಎಂದರೇನು? ಗ್ರೀನ್ which ರೇಖಾಂಶದ ವಿರುದ್ಧ ಮುನ್ನೂರ ಎಂಬತ್ತು ಡಿಗ್ರಿ ರೇಖಾಂಶದ ಮೇಲೆ ಪ ಪರ್ಯಾನಿಟ್ಟು ಮಾಡುವ ತಮ್ಮ ಅನುಕೂಲಕ್ಕೆ ದಿನ ಎಂದು ದಿನಕ್ಕೆ ಸಂದರ್ಶಿಸುವ ಇದನ್ನೇ ಅಂತಾರಾಷ್ಟ್ರೀಯ ದಿನ ರೇಖೆ ಎನ್ನುವರು. ಈ ಕೆಳಗಿನ ಅರ್ಥ ಬರೆಯಿರಿ. ವಿಶಿಷ್ಟ ಗ್ರಹ ಎಂದರೇನು? ಭೂಮಿಯ ಜೀವಿಗಳಿಗೆ ಪೂರಕವಾದದ್ದು. ಉಷ್ಣಾಂತ ಅಲೆ ಅನಿಲಗಳು ವಾತಾವರಣ ಮತ್ತು ಜಲಚಕ್ರ ಹೊಂದಿರುವುದರಿಂದ ವಿಶಿಷ್ಟ ಗ್ರಹವಾಗಿದೆ. ಭೂಮಿಯ ಗಾತ್ರ. ಭೂಮಿಯು ಏಳನೇ ದೊಡ್ಡ ಗ್ರಹ. ಭೂಮಿಯು ವ್ಯಾಸವು ಚಂದ್ರನ ವ್ಯಾಸಕ್ಕಿಂತ ನಾಲ್ಕು ಪಟ್ಟು ದೊಡ್ಡದಾಗಿದೆ ಮತ್ತು ಸೂರ್ಯನಕ್ಕಿಂತ ಏಳು ಒಂದೂರ ಏಳು ಚಿಕ್ಕ ಪಟ್ಟು ಚಿಕ್ಕದಾಗಿದೆ. ಭೂಮಿಯ ಆಕಾರ. ಭೂಮಿಯ ಆಕಾರವನ್ನು ಭೂಮಿಯ ಆಕಾರ ಅಥವಾ ಚಿಯಾಡ್ ಎಂದು ಕರೆಯಲಾಗಿದೆ.
ಭೂಖಂಡಗಳನ್ನು ಭೂಮಿಯ ಭೂಭಾಗವನ್ನು ಭೂಖಂಡ ಎಂದು ಕರೆಯಲಾಗುವುದು. ಭೂಮಿಯ ಮೇಲೆ ಈ ಒಟ್ಟು ಏಳು ಖಂಡಗಳಿವೆ. ಪ್ರಧಾನ ರೇಖಾಂಶ ಇಂಗ್ಲೆಂಡಿನ ಗ್ರೀನ್ವಿಚ್ ಮೇಲೆ ಹಾದು ಹೋಗುವ ರೇಖಾಂಶ ಪ್ರಧಾನ ರೇಖಾಂಶ ಎನ್ನುವರು. ಭಾರತದ ಪ್ರಮಾಣ ವೇಳೆ ಭಾರತದಲ್ಲಿ ಎಂಬತ್ತೆರಡು ಒಂದು ಭಾಗ ಎರಡರಷ್ಟು ಡಿಗ್ರಿ ಮೂಲಕ ಪೂರ್ವ ರೇಖಾಂಶ ದೇಶದ ಮಧ್ಯದಲ್ಲಿ ರೇಖಾಂಶ ಎಂದು ನಿರ್ಧರಿಸಲಾಗಿದೆ. ಭಾರತ ವೇಳೆ ಈ ರೇಖಾಂಶ ಹರಿತು ಇದನ್ನು ಭಾರತ ಪ್ರಮಾಣ ವೇಳೆ ಎನ್ನುವರು. ಸ್ನೇಹಿತರೆ, ಇವಾಗ ಇವತ್ತಿನ ವಿಡಿಯೋನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಸೊ ಇವತ್ತಿನ ವಿಡಿಯೋನ ಇಷ್ಟವಾದ ಲೈಕ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.